ಹಾಯ್ ಹಲೋ ನಮಸ್ಕಾರ. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೈಟೇನೆ ಎಲ್ಲ ತೊಳೆದಿಟ್ಕೊತಾ ಇದ್ದೀನಿ. ಸೊ ನೋಡಿ, ಈಗ ನಾನೆಲ್ಲ ತೊಳಿತಾ ಇದ್ದೀನಿ. ಇದು ಕಾಯಿ ಬಂದ್ಬಿಟ್ಟು ನೀವು ಮುಖವಾಡ ತೊಳೆಯೋಕ್ಕೆ ಯೂಸ್ ಮಾಡ್ಬೋದು. ಈ ಕಾಯಿಯಿಂದ ಫುಲ್ಲು ವೈಟ್ ಆಗಿಬಿಡುತ್ತೆ. ನಾನು ಈ ಕಾಯಿ ಯೂಸ್ ಮಾಡಿ ಮುಖವಾಡ ತೊಳಿತಾ ಇದ್ದೀನಿ ನೋಡಿ. ನಿಮಗೆ ತೋರಿಸ್ತೀನಿ ಲಾಸ್ಟಕ್ಕೆ ಹೆಂಗಿರುತ್ತೆ ಅಂತ, ತೊಳೆದಾದ್ಮೇಲೆ ತೋರಿಸ್ತೀನಿ. ನಿಮಗೂ ಏನಾದರೂ ಈಚೆ ಎಲ್ಲಾರು ಹೋಗಿ ತೊಳ್ಸೋಕ್ಕಾಗಲ್ಲ, ಎಮರ್ಜೆನ್ಸಿ ಬೇಕು ಅಂದಾಗ ಈ ಕಾಯಿ ತಂದು ಮನೇಲೇ ತೊಳ್ಕೊಬೋದು ನೀವು. ಸೊ ನೋಡಿ ಎಷ್ಟು ವೈಟ್ ಕಾಯಿತ್ತು ಲಕ್ಷ್ಮಿ. ಫಸ್ಟು ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಸೊ ನಾವು ಈಚೆ ಹೋಗಿದ್ವಿ ತೊಳ್ಸೋಣ ಅಂತ, ಬಟ್ ಇರಲಿಲ್ಲ ಅವರು. ಅದಕ್ಕೇ ನಾನೇ ಕಾಯಿಸ್ಕೊಂಬಂದು ನಾನೇ ಮನೇಲಿ ತೊಳ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಈಚೆ ತೊಳ್ಸೋಕ್ಕೆ ಇಷ್ಟ ಇಲ್ಲದೆ ಇರೋರು ಮನೆಯಲ್ಲೇ ನೀವೇ ತೊಳ್ಕೊಬೋದು. ಸೊ ನೋಡಿ ಇವಾಗ ಎಷ್ಟು ಬೆಳ್ಳಗಾಗಿದೆ. ಈಗ ನಾನು ಐಲೈನರು ಲಿಪ್ಸ್ಟಿಕ್ ಎಲ್ಲ ಹಚ್ಚಿ ರೆಡಿ ಮಾಡ್ತೀನಿ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ. ಸೊ ಹಂಗೆ ಅದನ್ನು ವೀಡಿಯೋ ಮಾಡೋಣ. ಸೊ ಈಗ ನೋಡಿ ಐಬ್ರೋ ಬರೀತಾ ಇದ್ದೀನಿ. ನಾನು ಐಲೈನರು ಮತ್ತು ನೈಲ್ ಪಾಲಿಷ್ ತೊಗೊತೀನಿ. ನೈಲ್ ಪಾಲಿಷ್ ಬಂದು ರೆಡ್ ಕಲರ್ ತೊಗೋತೀನಿ, ರೆಡ್ ಕಲರೇ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಅವೆರಡು ಯೂಸ್ ಮಾಡಿಕೊಂಡು ನಾನು ಲಕ್ಷ್ಮಿ ಮುಖವಾಡನ ಈಗ ರೆಡಿ ಮಾಡ್ತೀನಿ ನೋಡಿ. ಐಬ್ರೋ ಫಿಲ್ ಮಾಡಿದಾಯ್ತು. ಈಗ ನೋಡಿ, ಇದು ಕಣ್ಣು ಮಾತ್ರ ನೀವು ಹೆಂಗೆ ಬಿಡಿಸ್ತೀರೋ ಅದು ಹಂಗೆ ಕಾಣಿಸುತ್ತೆ. ನೀವು ಒಂದು ಕಣ್ಣು ದಪ್ಪ ಬಿಟ್ಟು ಒಂದು ಕಣ್ಣು ಸಣ್ಣ ಬಿಟ್ಟರೆ ಅದು ನಿಜ ಚೆನ್ನಾಗಿ ಕಾಣಲ್ಲ. ದೇ ದೇವ್ರ ಮುಖವಾಡ ಎಲ್ಲೋ ನೋಡ್ತಿದೆ, ಒಂಥರ ಗುರಾಯಿಸ್ದಂಗಿದೆ, ಆ ಥರ ಕಾಣಿಸ್ಬಿಡುತ್ತೆ. ಕಣ್ಣು ಗುಡ್ಡೆ ಬರಿಬೇಕಾದ್ರೆ ಮಾತ್ರ ನೀವು ನೋಡಿಕೊಂಡು ಲಕ್ಷ್ಮಿ ನಗ್ತಾ ಇರೋ ಥರನೇ ನೀವು ಕಣ್ಣನ್ನ ಬರ್ಕೋಬೇಕು. ನೀವು ಹೆಂಗೆ ಬರಿತೀರೋ ಅದ್ರ ಮೇಲೆ ಡಿಪೆಂಡ್. ಸೊ ನಾನೀಗ ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ ಹೆಂಗೆ ಬರೆದಿದ್ದೀನಿ ಅಂತ. ಸೊ ನೋಡಿ ಸೊ ನೋಡಿ ಈಗ ಲಿಪ್ಸ್ಟಿಕ್ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇಲ್ಲೆಲ್ಲ ಮೇಲೆಲ್ಲ ಬ್ಲ್ಯಾಕ್ ಕಲರ್ ಬರೀತಿದೆ, ಬಟ್ಟು ಲಕ್ಷ್ಮಿಗೆ ಮೀಸೆ ಇರೋ ಥರ ಕಾಣಿಸುತ್ತೆ ಅಂತ. ಸೊ ಚೆನ್ನಾಗಿ ಕಾಣಲ್ಲ ಅಂತ. ಸೊ ಇಲ್ಲಿ ಮಧ್ಯದಲ್ಲಿ ಮಾತ್ರ ಗ್ಯಾಪ್ ಕಾಣಬೇಕಲ್ವ, ಇದು ಲಿಪ್ಸ್ ಥರ ಕಾಣಬೇಕಲ್ಲ ಅಂತ ಮಧ್ಯದಲ್ಲಿ ಮಾತ್ರ ಲೈನ್ಸ್ ಎಳ್ದಿದ್ದೀನಿ. ಸೊ ನೋಡ್ಬೋದು ನೀವು ಹೆಂಗೆ ಕಾಣಿಸ್ತಿದೆ ಅಂತ. ಮತ್ತು ದೃಷ್ಟಿ ಬೊಟ್ಟು ಮಾತ್ರ ಇಡೋದನ್ನ ಮರಿಬೇಡಿ. ಲಕ್ಷ್ಮಿಗೆ ಯಾವತ್ತೂ ದೃಷ್ಟಿ ಆಗಬಾರ್ದು ಅಂತ ದೃಷ್ಟಿ ಬೊಟ್ಟು ಇಟ್ಟಿದ್ದೀನಿ. ಸೊ ನೋಡಿ ಈಗ ಹಿಂಗಿದೆ. ನನಗೆ ಗೊತ್ತಿರೋಷ್ಟು ನಾನು ಬರೆದಿದ್ದೀನಿ. ನನ್ನದು ವೀಡಿಯೋದಲ್ಲಿ ಏನಾದ್ರು ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಶೇರ್ ಮಾಡಿ ವಿಡಿಯೋನ.
ಸೊ ಇಲ್ಲೊಂದು ಸ್ವಲ್ಪ ಗ್ಯಾಪ್ ಆಗಿಬಿಟ್ಟಿತ್ತು, ಸೊ ಅದನ್ನು ನಾನು ಫಿಲ್ ಮಾಡ್ಕೊತಾ ಇದ್ದೀನಿ. ನೋಡ್ಕೊಂಡು ನೋಡಿಕೊಂಡು ನಿಮಗೆ ಹೆಂಗೆ ಬೇಕೋ ಹಂಗೆ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಫುಲ್ಲು ಒಣಗೋ ಥರ ಬಿಡಬಾರ್ದು. ಹಸಿದಿದ್ದಾಗಲೇ ನೀವು ಹೆಂಗೆ ಬೇಕೋ ಹಂಗೆ ಆಲ್ಟ್ರೇಟ್ ಮಾಡ್ಕೊಂಬಿಡ್ಬೇಕು. ನೋಡಿ, ಈಗ ಫೈನಲ್ಲಾಗಿ ನಾನು ನಾನು ನೈಲ್ ಪಾಲಿಷಲ್ಲೇ ಹಣೆಗೂ ಇಟ್ಟಿದ್ದೀನಿ. ಹೆಂಗೆ ಕಾಣಿಸ್ತಿದೆ ನೋಡಿ, ನಮ್ಮ ಮನೆಯ ಲಕ್ಷ್ಮಿ. ಹಾಗೆ ಸ್ವಲ್ಪ ಲಿಪ್ಸ್ಟಿಕ್ಕು ಕೈ ಟಚ್ಚಾಗಿ ಹೋಗ್ಬಿಡ್ತು, ಸೊ ಅದಕ್ಕೆ ಮತ್ತೆ ನಾನು ಹಚ್ತಾ ಇದ್ದೀನಿ. ಲಿಪ್ಸ್ಟಿಕ್ಕು ಕೆಳಗಡೆ ಒಂದು ಸ್ವಲ್ಪ ಕೈ ಟಚ್ಚಾಗಿ ಹೋಗ್ಬಿಡ್ತು, ಸೊ ಅದಕ್ಕೇ ಮತ್ತೆ ಹಚ್ಚಿ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಆ್ಯಕ್ಚುಲಿ ನಾನು ಹಚ್ಚೋಕ್ಕೆ ಒಂದು ಟ್ವೆಂಟಿ ತರ್ಟಿ ಮಿನಿಟ್ಸ್ ಆದರೂ ನಾನು ತಗೊತೀನಿ, ಏಕೆಂದರೆ ಹುಷಾರಾಗಿ ಬರಿಬೇಕಲ್ವ ಅದಕ್ಕೆ. ಲಕ್ಷ್ಮಿ, ನಮ್ಮ ಮನೆ ಲಕ್ಷ್ಮಿ ಅಂದಮೇಲೆ ನಗ್ನಗ್ತಾ ಆರಾಮಾಗಿ ಕಣ್ಬಿಟ್ಕೊಂಡು ನೋಡ್ತಾ ಇರಬೇಕು. ಒಂದೊಂದ್ಸಲ ಕಣ್ಣು ಯಾವ ಕಡೆಗೋ ಬರೆದ್ಬಿಟ್ರೆ ಚೆನ್ನಾಗಿ ಕಾಣಲ್ಲ, ಅದು ನೋಡಿಕೊಂಡು ನಾವು ಬರಿಬೇಕು. ನಾವು ಹೆಂಗೆ ಬರ್ಕೊತೀವೋ ನಮ್ಮ ಮನೆ ಲಕ್ಷ್ಮಿ ಹಂಗೆ ಕಾಣಿಸ್ತಾಳೆ. ಸೊ ನೋಡಿ, ಆಯ್ತು, ಈಗ ಫೈನಲಾಗಿ ಹೆಂಗಿದೆ. ನಾವು ಬೆಳಗ್ಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ನಮ್ಮ ಪಾಪ ಫೋಟೋ ತೆಗೆಸ್ಕೊಂಡ್ವಿ. ಫುಲ್ ವಿಡಿಯೋ ಬೇಕು ಅಂದರೆ ಯೂಟ್ಯೂಬ್ ಚೆಕ್ ಮಾಡಿ. Thank you so much.